Hi hello, welcome to Yashu and Kushi channel. Vaidehi Ramamurthy ಅವರಿಗೆ ಒಬ್ಬೇ ಒಬ್ಬ ಮಗ ಚರಣ್. 2 ವರ್ಷಗಳ ಹಿಂದೆ ಚರಣ್ ಸ್ರವಂತಿ ಅನ್ನುವ ಹುಡುಗಿಯನ್ನು ಪ್ರೀತಿಸಿ ಮದುವೆ ಮಾಡಿಕೊಂಡನು. ಸರಿಯಾಗಿ 10 ದಿನ ಸಹ ಸಂಸಾರ ಮಾಡದೆ ಒಂದು ಅಪಘಾತದಲ್ಲಿ ಸ್ರವಂತಿ ತೀರಿಕೊಂಡಳು. ಎಷ್ಟೋ ಗಾಢವಾಗಿ ಪ್ರೀತಿಸಿದ ತನ್ನ ಹೆಂಡತಿಯ ಮರಣದಿಂದ ಚರಣ್ನನ್ನು ತುಂಬ ಕುಗ್ಗಿಸಿತು. ಒಂದು ತಿಂಗಳ ತನಕ ಆತ ಆಫೀಸ್ ಮುಖ ಸಹ ನೋಡಲಿಲ್ಲ. ತನ್ನ ರೂಮಿನಲ್ಲಿಯೇ ಒಂಟಿಯಾಗಿ ನೋವು ಪಡುತ್ತಾ ಇರುತ್ತಿದ್ದನು. ಮನೆಯವರು ಹಠ ಹಿಡಿದು ಆತನನ್ನು ಮತ್ತೆ ಮಾಮೂಲಿಯಾಗಿ ಎಲ್ಲರ ಜೊತೆ ಇರುವ ಹಾಗೆ ಮಾಡಬೇಕೆಂದು ಆಫೀಸಿಗೆ ಕಳುಹಿಸಿದರು. ಆದರೆ ತಿಂಗಳುಗಳು ಕಳೆಯುತ್ತಿದ್ದರೂ ಚರಣ್ ಮುಖದಲ್ಲಿ ನಗು ಅನ್ನುವುದು ಕಾಣಿಸಲಿಲ್ಲ. 2 ವರ್ಷಗಳು ಕಳೆದು ಹೋಯಿತು. ಇನ್ನೂ ಪ್ರಯೋಜನವಿಲ್ಲವೆಂದು ವೈದೇಹಿ ಮಗನ ಜೊತೆ ವಾದಿಸಿ ಹೋರಾಡಿ ಕೊನೆಗೆ ಇನ್ನೊಂದು ಮದುವೆಗೆ ಒಪ್ಪಿಸಿದಳು. ಗೊತ್ತಿರುವವರ ಕಡೆಯಿಂದ ಒಂದು ಸಂಬಂಧ ಬಂದರೆ ಆ ಹುಡುಗಿಯನ್ನು ನೋಡಲು ಎಲ್ಲರೂ ಜೊತೆಯಲ್ಲಿ ಕಾರಿನಲ್ಲಿ ಹೊರಟರು. ಹುಡುಗಿ ತುಂಬ ಶಾಂತ ಸ್ವಭಾವಳಾಗಿರಬೇಕು ವೈದೇಹಿ, ಆಗಲೇ ಸಹನೆಯಿಂದ ಮಗನನ್ನು ಬದಲಾಯಿಸಿಕೊಳ್ಳುತ್ತಾಳೆ. ಇಲ್ಲ ರೀ, ನನಗೆ ಶಿವಂಗಿ ಅಂತಹ ಸೊಸೆ ಬೇಕು. ಸಹನೆಯಿಂದ ಬಡಿಸುವವಳಲ್ಲ, ಬುದ್ಧಿವಂತಿಕೆಯಿಂದ ಬದಲಾಯಿಸಿಕೊಳ್ಳುವ ಹುಡುಗಿ ಬೇಕು. ಆಕೆಯ ಮಾತು ಮನುಚಾಗಿರಬೇಕು, ಮನಸ್ಸು ಒಳ್ಳೆಯದಾಗಿರಬೇಕು ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಚರಣ್ ಮಾತ್ರ ಎಂತಹುದೇ ಚಲನೆ ಇಲ್ಲದೆ, ಏನೂ ಹಿಡಿಸಿಕೊಳ್ಳದೆ ಮೌನವಾಗಿ ಇದ್ದಾನೆ. ಸಡನ್ನಾಗಿ ಕಾರು ಎದುರುಗಡೆ ಒಬ್ಬ ಹುಡುಗಿ ಸ್ಕೂಟಿಯಲ್ಲಿ ಬಂದಳು. ಡ್ರೈವರ್ ಸಡನ್ ಬ್ರೇಕ್ ಹಾಕುವಷ್ಟರಲ್ಲಿ ಕಾರ್ನಲ್ಲಿ ಇದ್ದವರಿಗೆ ಬೆವರು ಇಳಿಯಿತು. ಡ್ರೈವರ್ ಕಾರು ಇಳಿದು, ಏನಮ್ಮ ರೋಡಿಗೆ ಅಡ್ಡವಾಗಿ ಹೋಗುತ್ತಿದ್ದೀಯಾ, ದಾರಿ ನೋಡಿಕೊಳ್ಳುವುದಿಲ್ಲವಾ ಎಂದನು. ಆ ಹುಡುಗಿಯ ಜೊತೆ, ಓಯ್ ಏನು ನಮ್ಮೂರಿಗೆ ಬಂದು ನನ್ನ ಮೇಲೆ ಕಿರ್ಚುತ್ತಿದ್ದೀಯಾ? ಕಾರ್ ಬಂದು ಗಾಡಿಗೆ ಗುದ್ದಿದರೂ ಗಾಡಿ ಬಂದು ಕಾರನ್ನು ಗುದ್ದಿದರೂ ಕಾರದೇ ತಪ್ಪು, ಅಷ್ಟು ಮಾತ್ರ ಗೊತ್ತಿಲ್ವಾ ನಿನಗೆ? ನೀನು ನಿನ್ನ ಕಾರು ಹಾಕಿಕೊಂಡು ನನ್ನ ಸ್ಕೂಟಿಗೆ ಗುದ್ದಿದ್ದೀಯಾ ಎಂದು ಊರಿನವರಿಗೆಲ್ಲ ಹೇಳಿದೆ ಅಂದರೆ ನೀನು ನಿನ್ನ ಕಾರು ಇಬ್ಬರೂ ಈ ಊರು ದಾಟಿ ಹೋಗಲು ಆಗುವುದಿಲ್ಲ. ಬೇಡಮ್ಮ, ಆ ಕೆಲಸ ಮಾಡಬೇಡ, ನನ್ನದೇ ತಪ್ಪಾಗಿದೆ, ಒಪ್ಪಿಕೊಳ್ಳುತ್ತಿದ್ದೇನೆ, ದಯವಿಟ್ಟು ನೀನು ಹೊರಟು ಹೋಗಮ್ಮ ಎಂದು ಆಕೆಯನ್ನು ಕೇಳಿಕೊಳ್ಳುತ್ತಿದ್ದಾನೆ ಡ್ರೈವರ್. ಆ ನಂತರ ಆ ಹುಡುಗಿ ತನ್ನ ಸ್ಕೂಟಿಯನ್ನು ತೆಗೆದುಕೊಂಡು ಒಂದು ಶಾರ್ಟ್ಕಟ್ನಲ್ಲಿ ಸ್ಪೀಡಾಗಿ ಹೊರಟು ಹೋಗುತ್ತಿದ್ದಾಳೆ. ಕಾರಿನೊಳಗಡೆಯಿಂದ ಅದೆಲ್ಲ ಗಮನಿಸಿದ ವೈದೇಹಿ ಆ ಹುಡುಗಿಯ ಗಡಸುತನ ನೋಡಿ ನಕ್ಕಳು. ಆನಂತರ ಹೇಗೋ ಆಗಿ ದಾರಿ ಹುಡುಕಿಕೊಳ್ಳುತ್ತಾ ಲಿಂಗಮೂರ್ತಿ ಅವರ ಮನೆಗೆ ಸೇರಿಕೊಂಡರು ಅವರೆಲ್ಲ. ಲಿಂಗಮೂರ್ತಿ ಅವರ ಕುಟುಂಬದವರು ಅವರನ್ನು ಆಹ್ವಾನಿಸಿದರು. ಆಗ ಇವರೆಲ್ಲ ಮನೆಯೊಳಗಡೆ ಹೋಗಿ ಕುಳಿತುಕೊಂಡರು. ನಮಸ್ಕಾರ ರೀ, ನನ್ನ ಹೆಸರು ಲಿಂಗಮೂರ್ತಿ, ಈಕೆ ನನ್ನ ಹೆಂಡತಿ ರಾಜೇಶ್ವರಿ, ಇವರಿಬ್ಬರು ನನ್ನ ಗಂಡು ಮಕ್ಕಳು, ಈಕೆ ನನ್ನ ದೊಡ್ಡ ಸೊಸೆ, ಎರಡನೇವನಿಗೆ ಇನ್ನೂ ಮದುವೆ ಆಗಿಲ್ಲ.
ನೀವು ನೋಡುವುದಕ್ಕೆ ಬಂದಿರುವ ಹುಡುಗಿ ನಮಗೆ ಮೂರನೇ ಸಂತಾನ. ಇದು ನನ್ನ ಕುಟುಂಬ ಎಂದು ಪರಿಚಯ ಮಾಡಿದನು. ಸ್ವಲ್ಪ ಹೊತ್ತಿನ ನಂತರ ಮದುವೆಯ ಹುಡುಗಿಯನ್ನು ಕರೆದುಕೊಂಡು ಬರುತ್ತಾರೆ. ಆ ಹುಡುಗಿಯನ್ನು ನೋಡಿದ ವೈದೇಹಿ ಮುಖ ಅರಳಿ ಹೋಯಿತು. ರಾಜೇಶ್ವರಿ ಮಾತನಾಡುತ್ತಾ, ಹುಡುಗಿಯ ಹೆಸರು ವಾಣಿ, ಡಿಗ್ರಿಯ ತನಕ ಓದಿಕೊಂಡಿದ್ದಾಳೆ. ನಮ್ಮ ಹುಡುಗಿ ಎಂದು ಹೇಳುವುದಲ್ಲ, ತುಂಬ ಅದೃಷ್ಟವಂತಳೆಂದು ಹೇಳುತ್ತಿದ್ದಾಳೆ. ಎಷ್ಟು ಅದೃಷ್ಟವಂತಳು ಈಗಾಗಲೇ ನೋಡಿದ್ದೇವೆ ಅಂದುಕೊಂಡಳು ವೈದೇಹಿ ಮನಸ್ಸಿನಲ್ಲಿ. ಹುಡುಗಿ ಸಹ ಮಹಾಲಕ್ಷ್ಮಿಯ ತರಹ ಇದ್ದಾಳೆ. ಇನ್ನು ಹುಡುಗ ಹುಡುಗಿ ಸರಿ ಅಂದಿದ್ದೇ ತಡ. ವಾಣಿಯವರ ಅತ್ತಿಗೆ ಲಾವಣ್ಯ ವಾಣಿಯನ್ನು ರೂಮಿನೊಳಗಡೆ ಕರೆದುಕೊಂಡು ಹೋಗಿ, ನೀನೇನು ಹೇಳುತ್ತೀಯಾ ನಾದಿನಿ ಎಂದು ಕೇಳುತ್ತಾಳೆ. ನನಗೂ ಇಷ್ಟಾನೇ ಅತ್ತಿಗೆ, ಅಲ್ಲಿ ಹೋಗಿ ಹೇಳು ಬಿಡಿ ಎಂದು ಹೇಳುತ್ತಾಳೆ ವಾಣಿ. ಸರಿ, ಈಗಲೇ ಹೇಳುತ್ತೇನೆ ಎಂದು ಹೋಗಿ ಅವರೆಲ್ಲರಿಗೆ ವಿಷಯ ಹೇಳುತ್ತಾಳೆ ಲಾವಣ್ಯ. ಆ ನಂತರ ತಕ್ಷಣ ಮುಹೂರ್ತಗಳು ಇಟ್ಟುಕೊಳ್ಳುವುದು, ಸ್ವಲ್ಪ ದಿನಗಳಲ್ಲಿಯೇ ನಿಶ್ಚಿತಾರ್ಥ, ಮದುವೆ ಎಲ್ಲ ಆಗಿ ಹೋದವು. ಹೊಸ ಸೊಸೆಯಾಗಿ ಮನೆಯೊಳಗಡೆ ಬಂದ 2 ದಿನಗಳ ನಂತರ ವೈದೇಹಿ ವಾಣಿಯ ಹತ್ತಿರ, ನೋಡಮ್ಮ, ನಿನಗೆ ಒಂದು ಮಾತು ಹೇಳಬೇಕು. ನೀನು ಗಾಬರಿ ಬೀಳಬೇಡ. ನನ್ನ ಮಗನಿಗೆ ಈ ಮದುವೆ ಇಷ್ಟ ಇಲ್ಲ. ಕೇವಲ ನಾವು ಬಲವಂತ ಮಾಡಿದ್ದಕ್ಕೆ ಒಪ್ಪಿಕೊಂಡನು. ಅತ್ತೆಯವರ ಮಾತುಗಳು ಕೇಳಿದ ನಂತರ ವಾಣಿ ಶಾಕ್ ಆಗುತ್ತಾಳೆಂದು ವೈದೇಹಿ ಅಂದುಕೊಂಡಳು. ಆದರೆ ವಾಣಿ ಚಿರುನಗೆಯಿಂದ, ನನಗೆ ಗೊತ್ತು ಅತ್ತೆ. ಗೊತ್ತಾ? ಹೇಗೆ ಗೊತ್ತು? ಡಿಗ್ರಿ ಓದಿಕೊಳ್ಳುತ್ತಿರುವ ದಿನಗಳಲ್ಲಿಯೇ ಚರಣ್ ನನಗೆ ಗೊತ್ತು. ಆತ ಎಂದರೆ ನನಗೆ ತುಂಬ ಇಷ್ಟ. ಒಂದು ಸಮಯದಲ್ಲಿ ಆ ಇಷ್ಟವನ್ನು ಹೊರಗಡೆ ಹೇಳುವ ಅವಕಾಶ ನನಗೆ ಸಿಗಲಿಲ್ಲ. ನಿಮ್ಮ ಸೊಸೆ ಸ್ರವಂತಿ ನಾನು ಕಾಲೇಜಿಗೆ ಹೋಗುತ್ತಿದ್ದಾಗ ಒಂದೇ ಹಾಸ್ಟೆಲ್ನಲ್ಲಿ ಇದ್ದೆವು ಅತ್ತೆ. ಆವಾಗಲಿಂದಲೇ ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಚರಣ್ಗೆ ಸ್ರವಂತಿ ಅಂದರೆ ಎಷ್ಟು ಪ್ರೀತಿ ಅಂದರೆ ಅವರಿಬ್ಬರನ್ನು ನೋಡುತ್ತಿದ್ದಾಗ ನನಗೆ ತುಂಬ ಅಸೂಯೆ ಆಗುತ್ತಿತ್ತು. ಅಷ್ಟೊಂದು ಪ್ರೀತಿಸುವ ವ್ಯಕ್ತಿ ನನ್ನ ಜೀವನದಲ್ಲಿ ಯಾಕೆ ಇಲ್ಲವೆಂದು. ಇವರಿಬ್ಬರಿಗೆ ಒಬ್ಬರೆಂದರೆ ಒಬ್ಬರಿಗೆ ಇಷ್ಟವೆಂದು ತಿಳಿದರೂ ಸಹ ನನ್ನ ಮನಸ್ಸು ಚರಣ್ ಸುತ್ತ ಸುತ್ತುತ್ತಿರುತ್ತಿತ್ತು. ಆದರೆ ನಾನು ಅವರ ಮಧ್ಯೆ ಹೋದರೆ ಅವರ ಸಂತೋಷವನ್ನು ಹಾಳು ಮಾಡುತ್ತೇನೆ ಎಂದು ನಾನೇ ನನ್ನ ಮನಸ್ಸು ಸಾಯಿಸಿಕೊಂಡೆ. ನಂತರ ಅವರ ಮದುವೆ ನಡೆದು ಹೋಯಿತು. ಸಂತೋಷವಾಗಿ ಇದ್ದಾರೆಂದು ನಾನು ಅಂದುಕೊಂಡೆ. ಆದರೆ ಸ್ರವಂತಿ ತೀರಿಕೊಂಡ ವಿಷಯ ನನಗೆ ಈ ಮಧ್ಯೆಯೇ ತಿಳಿಯಿತು. ಚರಣ್ ಪರಿಸ್ಥಿತಿ ಹೇಗಿದೆಯೋ ಎಂದು ಗಾಬರಿಯಿಂದ ನಿಮ್ಮ ಮನೆಗೆ ಬಂದೆನು. ಆಗಲೇ ನೀವು ಫೋನಿನಲ್ಲಿ ಚರಣ್ಗೆ ಮದುವೆಯ ಸಂಬಂಧ ನೋಡು ಎಂದು ಪುರೋಹಿತರಿಗೆ ಹೇಳುವುದು ಕೇಳಿಸಿಕೊಂಡೆ. ಆತನನ್ನು ಮಾತನಾಡಿಸುವುದಕ್ಕೆ ಮೊದಲು ಆತನು ಪಡುತ್ತಿರುವ ನೋವಿನಿಂದ ಹೊರಗಡೆ ಕರೆದುಕೊಂಡು ಬರುವುದೇ ಅವಸರ ಅನಿಸಿತು ನನಗೆ. ಅದಕ್ಕೆ ನಮ್ಮ ತಂದೆ ತಾಯಿಯನ್ನು ಒಪ್ಪಿಸಿ ನಮಗೆ ತಿಳಿದಿರುವವರ ಕಡೆಯಿಂದ ನಿಮಗೆ ಫೋನ್ ಮಾಡಿಸಿದೆ. ಸ್ರವಂತಿಯನ್ನು ಮರೆಸುವುದು ನನ್ನ ಗುರಿಯಲ್ಲ. ಆತ ಪಡುತ್ತಿರುವ ಮಾನಸಿಕ ವೇದನೆಯನ್ನು ದೂರ ಮಾಡುವುದೇ ನನ್ನ ಗುರಿ. ಆದಷ್ಟು ಬೇಗ ನಿಮ್ಮ ಮಗನನ್ನು ಮೊದಲಿನ ಹಾಗೆ ಇರುವ ಹಾಗೆ ಮಾಡುತ್ತೇನೆ ಅತ್ತೆ. ನನಗೆ ಆಶೀರ್ವಾದ ಮಾಡಿ. ನಿಜವಾದ ಪ್ರೀತಿಗೆ ಯಾವತ್ತಿಗೂ ಸೋಲಿರುವುದಿಲ್ಲ ಅನ್ನುತ್ತಾರೆ. ನಿನ್ನ ಪ್ರೀತಿಯಲ್ಲಿರುವ ಸತ್ಯನೇ ನಿನ್ನನ್ನು ಮತ್ತೆ ಅವನ ಜೀವನದೊಳಗಡೆ ಕರೆದುಕೊಂಡು ಬಂದಿತು. ಅವನಲ್ಲಿ ಬದಲಾವಣೆ ಬಂದು ನೀವಿಬ್ಬರೂ ನೂರು ಕಾಲ ಸಂತೋಷವಾಗಿ ಇರಬೇಕೆಂದು ಸೊಸೆಯನ್ನು ಆಶೀರ್ವದಿಸಿದಳು ವೈದೇಹಿ. ನಂತರ ವಾಣಿ ಚರಣ್ ರೂಮಿನೊಳಗಡೆ ಹೋದಳು. ರೂಮೆಲ್ಲ ಹೂಗಳಿಂದ ಅಲಂಕರಿಸಿದ್ದಾರೆ. ಒಳಗಡೆ ಹೋದ ನಂತರ ರೂಮಿನ ಬಾಗಿಲು ಮುಚ್ಚಿ, ಚರಣ್ ಅವರೇ, ನಿಮಗೆ ಹಾಲು ಕುಡಿಯುವ ಅಭ್ಯಾಸ ಇದೆಯಾ ಎಂದು ಕೇಳಿದ್ದರಿಂದ ಏನು ಈ ಹುಡುಗಿ ಮೊದಲನೆಯ ದಿನಾನೇ ಇಷ್ಟು ಸಲಿಗೆಯಿಂದ ಮಾತನಾಡುತ್ತಿದ್ದಾಳೆ ಅಂದುಕೊಂಡನು ಮನಸ್ಸಿನಲ್ಲಿ. ನನಗೇನು ಬೇಕಾಗಿಲ್ಲ, ಅಲ್ಲಿ ಇಡು ಎಂದು ಗಡಸಾಗಿ ಅಂದನು ಆಕೆಯ ಜೊತೆ. ಹೌದಾ, ನಾನೇ ಕುಡಿದು ಬಿಡುತ್ತೇನೆ ಎಂದು ಗಳಗಳನೆ ಹಾಲೆಲ್ಲ ಕುಡಿದು ಬಿಟ್ಟಳು. ವಾಣಿ ನಡೆದುಕೊಳ್ಳುವ ರೀತಿ ಚರಣ್ಗೆ ಸ್ವಲ್ಪ ವಿಚಿತ್ರ ಅನಿಸಿತು. ಆಕೆ ನೇರವಾಗಿ ಮಂಚದ ಮೇಲೆ ಕುಳಿತುಕೊಂಡು ದಿಂಡು ಬೆಡ್ಶೀಟ್ ಸರಿಪಡಿಸಿ ಮಂಚದ ಮೇಲೆ ಮಲಗಿಕೊಂಡಳು. ಹೇ, ಏನ್ ನೀನು ಹಾಗೆ ಡೈರೆಕ್ಟಾಗಿ ಬಂದು ನನ್ನ ಮಂಚದ ಮೇಲೆ ಮಲಗಿಕೊಳ್ಳುತ್ತಿದ್ದೀಯಾ? ಸರಿ ಹೋಗಿದೆ, ಗಂಡ ಹೆಂಡತಿ ಒಂದೇ ಮಂಚದ ಮೇಲೆ ಅಲ್ವಾ ಮಲಗಿಕೊಳ್ಳುತ್ತಾರೆ, ಅದರಲ್ಲಿ ವಿಚಿತ್ರ ಏನಿದೆ ನೋಡು. ಏನೋ ನಮ್ಮ ತಾಯಿ ಬಲವಂತದಿಂದ ನಿನ್ನನ್ನು ನಾನು ಮದುವೆ ಮಾಡಿಕೊಂಡೆ. ಅದು ನನಗೆ ಗೊತ್ತು ನಿಮಗೆ ಮದುವೆ ಇಷ್ಟವಿಲ್ಲವೆಂದು. ನನ್ನನ್ನು ನೋಡಲು ಬಂದಾಗಲೇ ನನಗೆ ಅರ್ಥವಾಯಿತು ಈ ಮದುವೆ ನಮಗೆ ಬಲವಂತದ ಮದುವೆ. ಆದ್ದರಿಂದ ನೀವು ಅಷ್ಟೊಂದು ಫೀಲ್ ಆಗಬೇಕಾದ ಅವಸರ ಇಲ್ಲ. ಹೌದಾ, ಮತ್ತೆ ನನ್ನನ್ನು ಗಂಡ ಎಂದು ಅಂದುಕೊಳ್ಳದೆ ಇದ್ದಾಗ ನನ್ನ ಮಂಚದ ಮೇಲೆ ಯಾಕೆ ಮಲಗಿಕೊಂಡೆ? ಹೋಗಿ ಕೆಳಗಡೆ ಮಲಗಿಕೊ.
ನನಗೆ ನೆಲದ ಮೇಲೆ ನಿದ್ದೆ ಬರುವುದಿಲ್ಲ, ಇಲ್ಲೇ ಮಲಗಿಕೊಳ್ಳುತ್ತೇನೆ. ನಾನು ಪಕ್ಕದಲ್ಲಿದ್ದರೆ ನಿಮಗೆ ಫೀಲಿಂಗ್ಸ್ ಬರುತ್ತದೆ ಅಂದರೆ ಹೇಳಿ, ಈಗಲೇ ನೆಲದ ಮೇಲೆ ಮಲಗಿಕೊಳ್ಳುತ್ತೇನೆ. ವಾಣಿ ಪ್ರಶ್ನೆಗೆ ಚರಣ್ ಹತ್ತಿರ ಸಮಾಧಾನ ಇಲ್ಲ. ಆಕೆಯ ಜೊತೆ ಅದಕ್ಕಿಂತ ಜಾಸ್ತಿ ವಾದಿಸಲಾಗದೆ ಮೌನವಾಗಿ ಆತ ಸಹ ನಿದ್ದೆ ಮಾಡಿದನು. ಆ ಮರುದಿನ ವಾಣಿ ಕಬೋರ್ಡ್ ಇಂದ ಸ್ರವಂತಿ ಸೀರೆಯನ್ನು ತೆಗೆದುಕೊಂಡು ಉಟ್ಟುಕೊಂಡಳು. ಅದನ್ನು ನೋಡಿದ ಚರಣ್ ಆಕೆಯ ಮೇಲೆ ಕೂಗಾಡಿದನು, ಏಯ್, ನನ್ಹೆಂಡ್ತಿ ಸೀರೆ ಉಟ್ಟುಕೊಂಡಿದ್ದೀಯಾ ಯಾಕೆ? ನಾನು ಆಕೆಯ ಗಂಡನನ್ನೇ ಕಟ್ಟಿಕೊಂಡಿದ್ದೇನೆ, ಸೀರೆ ಉಟ್ಟುಕೊಂಡರೆ ಮಾತ್ರ ಏನಾಗುತ್ತದೆ? ಅಸಲು ಏನು ನೀನು, ನನಗೆ ಸ್ವಲ್ಪ ಸಹ ಅರ್ಥ ಆಗುವುದಿಲ್ಲ. ನಿನಗೆ ಸಹ ಇಷ್ಟ ಇಲ್ಲದ ಮದುವೆ ಅಂದೆ, ಆದರೆ ಮಾತು ಮಾತಿಗೂ ನನ್ನನ್ನು ಗಂಡ ಎಂದು ಸಂಬೋಧಿಸುತ್ತಿದ್ದೀಯಾ?
ನೆನಪು ಮಾಡುತ್ತಿದ್ದೀಯಾ? ಏನೋ ಫ್ಲೋನಲ್ಲಿ ಬಂದು ಬಿಟ್ಟಿದೆ ಬಿಡಿ ಮಾಸ್ಟರ್. ಮೊದಲು ನೀವು ನನ್ನ ಕತ್ತಿನಲ್ಲಿ ತಾಳಿ ಕಟ್ಟಿದ ವಿಷಯದ ಬಗ್ಗೆ ಮರೆತು ಹೋಗಿ. ನನಗೆ ತುಂಬ ದೊಡ್ಡ ದೊಡ್ಡ ಗೋಲ್ಸ್ ಇದ್ದಾವೆ. ಅವುಗಳೆಲ್ಲ ನೆರವೇರಬೇಕೆಂದರೆ ಮದುವೆಗೆ, ಮಕ್ಕಳೆಂಬ ಆಲೋಚನೆಗೆ ದೂರ ಇರಬೇಕು. ಹೇಗೋ ನಿಮಗೆ ಮದುವೆ ಇಷ್ಟ ಇಲ್ಲ. ಆದ್ದರಿಂದ ನಮ್ಮ ಮಧ್ಯೆ ದಾಂಪತ್ಯದ ಬಂಧ ಅನ್ನುವುದು ಇರುವುದಿಲ್ಲ. ಆದ್ದರಿಂದ ಮಕ್ಕಳು ಸಹ ಇರುವುದಿಲ್ಲ. ನಾನು ನನ್ನ ಫ್ಯೂಚರ್ ಮೇಲೆ ಫುಲ್ ಆಗಿ ಕಾನ್ಸಂಟ್ರೇಟ್ ಮಾಡಬಹುದು. ನಾವಿಬ್ಬರು ಒಂದೇ ಮನೆಯಲ್ಲಿ ಇರಬೇಕು. ಒಂದೇ ರೂಮಿನಲ್ಲಿ ಒಂದೇ ಮಂಚದ ಮೇಲೆ ಮಲಗಿಕೊಳ್ಳಬೇಕು. ಅಂತಹುದರಲ್ಲಿ ದಿನನಿತ್ಯ ಹೀಗೆ ಜಗಳವಾಡುತ್ತಿದ್ದರೆ ಏನು ಚೆನ್ನಾಗಿರುತ್ತದೆ ಹೇಳಿ? ಇದಕ್ಕೆ ಒಂದೇ ಸೊಲ್ಯೂಷನ್, ನೀವು ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು.
ಏನು? ನನಗೆ ಹತ್ತಿರ ಆಗುವುದಕ್ಕೆ ಇದೊಂದು ನೆಪನಾ? ಏನು ಅಸಲು ನೀವೇನಂದುಕೊಳ್ಳುತ್ತಿದ್ದೀರಾ ನಿಮ್ಮ ಬಗ್ಗೆ? ಏನು ದೊಡ್ಡ ಮನ್ಮಥನಂತೆ ಫೀಲ್ ಆಗುತ್ತಿದ್ದೀರಾ? ಅಷ್ಟಿಲ್ಲ. ಆದರೆ ಈ ಮನೆಯಲ್ಲಿ ಇರುವುದು ನಾನಲ್ಲದೆ ಮೂವರು ಇರುವುದು. ಅತ್ತೆ ಮಾವನವರ ಜೊತೆ ನಾನು ಹೇಗೆ ಸ್ನೇಹ ಮಾಡುತ್ತೇನೆ? ನನಗೆ ಯಾವಾಗಲೂ ಮೂಡಿಯಾಗಿ ಕುಳಿತುಕೊಳ್ಳುವುದು ಇಷ್ಟ ಆಗುವುದಿಲ್ಲ. ಪಕ್ಕದಲ್ಲಿರುವವರ ಜೊತೆ ಖುಷಿಯಾಗಿ ಫ್ರೆಂಡ್ಲಿಯಾಗಿ ಇದ್ದು ಪ್ರತಿದಿನವನ್ನು ಸಾರ್ಥಕವಾಗಿ ಕಳೆಯುವುದು ಇಷ್ಟ. ಈ ಮನೆಯಲ್ಲಿ ನನ್ನ ಏಜ್ಗೆ ಮ್ಯಾಚ್ ಆಗುವ ಪರ್ಸನ್ ನೀವೊಬ್ಬರೇ. ಆದ್ದರಿಂದ ನನಗೆ ಬೇರೆ ಆಪ್ಷನ್ ಇಲ್ಲ. ನಾವು ಫ್ರೆಂಡ್ಸ್ ಆಗಲೇಬೇಕು. ಇಲ್ಲದಿದ್ದರೆ ಇಲ್ಲಿ ಇರುವುದು ನನಗೆ ಕಷ್ಟ ಆಗಿ ಹೋಗುತ್ತದೆ. ನಾನು ಹೊರಟು ಹೋಗುತ್ತೇನೆ ಅಂದರೆ ನಿಮ್ಮ ತಾಯಿಯವರು ಸುಮ್ಮನಿರುತ್ತಾರಾ?
ಚರಣ್, ನೀನೇನೋ ಮಾಡಿದ್ದೀಯಾ, ಅದಕ್ಕೆ ಸೊಸೆ ಹೊರಟು ಹೋಗುತ್ತೇನೆ ಅನ್ನುತ್ತಿದ್ದಾಳೆ ಅನ್ನುತ್ತಾರೆ. ಏನು ನೀನು ನನ್ನನ್ನು ಬ್ಲಾಕ್ಮೇಲ್ ಮಾಡುತ್ತಿದ್ದೀಯಾ? ಛೀ, ಫ್ರೆಂಡ್ಶಿಪ್ಗೋಸ್ಕರ ಸಹ ಬ್ಲಾಕ್ಮೇಲ್ ಮಾಡ್ತಾರಾ? ನನ್ನ ಗೋಲ್ ರೀಚ್ ಆಗುವ ಟೈಮ್ ಬಂದರೆ ನಾನೇ ಮನೆಯಿಂದ ಹೊರಟು ಹೋಗುತ್ತೇನೆ. ಅದಕ್ಕೆ ನೀವು ಧೈರ್ಯವಾಗಿ ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡಬಹುದು. ಸರಿ, ನೀನು ಹೇಳುವುದೆಲ್ಲ ಸರಿಯಾಗಿಯೇ ಇದೆ. ಆದರೆ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡುವುದಕ್ಕೆ ನನಗೆ ಒಂದು ಕಂಡೀಷನ್ ಇದೆ. ಏನದು? ನೀನು ಸ್ರವಂತಿ ಬಟ್ಟೆಗಳನ್ನು ಹಾಕಿಕೊಳ್ಳಬಾರದು.
ಓ ಅದಾ? ನಮ್ಮ ತವರು ಮನೆಯಿಂದ ಎಲ್ಲ ಉಡುಗೊರೆಗಳ ಬ್ಯಾಗ್ಸ್ ಬಂದಿದ್ದಾವೆ. ಆದರೆ ನನ್ನ ಬಟ್ಟೆಗಳ ಬ್ಯಾಗ್ ಒಂದೇ ಬರಲಿಲ್ಲ. ಅದಕ್ಕೆ ಈ ಸೀರೆ ಉಟ್ಟುಕೊಳ್ಳಬೇಕಾಗಿ ಬಂದಿತು. ಬೇರೆ ಯಾವ ಕಾರಣವೂ ಇಲ್ಲ. ನಾಳೆಗೆಲ್ಲ ನನ್ನ ಬಟ್ಟೆಗಳು ಬಂದು ಬಿಡುತ್ತವೆ. ಹೌದಾ? ಆ ಮಾತು ಮೊದಲೇ ಹೇಳಿದ್ದರೆ ಇಷ್ಟು ವಾದನೆ ಇರುತ್ತಿರಲಿಲ್ಲ ಅಲ್ವಾ? ಸರಿ, ನನಗೆ ಆಫೀಸ್ಗೆ ಟೈಮ್ ಆಗುತ್ತಿದೆ. ನಾನು ಹೋಗಿ ಬರುತ್ತೇನೆ. ಹಾಗಾದರೆ ಸಾಯಂಕಾಲ ಬರುವಾಗ ಮಲ್ಲಿಗೆ ಹೂ ತೆಗೆದುಕೊಂಡು ಬನ್ನಿ. ಈಗಲೇ ಅಲ್ವಾ ಫ್ರೆಂಡ್ಶಿಪ್ ಅಂದೆ, ಮತ್ತೆ ಮಲ್ಲಿಗೆ ಹೂ ಅನ್ನುತ್ತಿದ್ದೀಯಾ ಏನು? ಅಬ್ಬಾ, ನಾವಿಬ್ಬರು ಸಂಸಾರ ಮಾಡುತ್ತಿಲ್ಲವೆಂದು ನಮಗೆ ಗೊತ್ತು. ಆದರೆ ಎಲ್ಲರಿಗೂ ತಿಳಿಯಬೇಕಾದ ಅವಸರ ಇಲ್ಲ ಅಲ್ವಾ? ನೀವು ಹಾಗೆ ಹೂಗಳನ್ನು ತಂದುಕೊಟ್ಟರೆ ನಾವಿಬ್ಬರು ಹ್ಯಾಪಿಯಾಗಿ ಇದ್ದೇವೆ ಎಂದು ಅತ್ತೆ ಅವರು ಅಂದುಕೊಳ್ಳುತ್ತಾರೆ. ಆಕೆ ಮೊದಲೇ BP patient ಅಲ್ವಾ? ಆಗಾಗ ಇಂತಹವು ಮಾಡಿದರೆ ಆಕೆಯಲ್ಲಿ ಸಹ ಗಾಬರಿ ಕಡಿಮೆಯಾಗುತ್ತದೆ, ಆರೋಗ್ಯ ಸಹ ಚೆನ್ನಾಗಿರುತ್ತದೆ. ಓಕೆ ಡನ್, ನಮ್ಮ ತಾಯಿಗೋಸ್ಕರ ನಾನು ಏನಾದರೂ ಮಾಡುತ್ತೇನೆ.
ನನ್ನ ಜೀವನದಲ್ಲಿ ಇನ್ನೊಂದು ಹೆಣ್ಣಿಗೆ ಸ್ಥಾನ ಕೊಡುವುದು ಬಿಟ್ಟು ಎಂದು ಹೇಳಿ ಆಫೀಸ್ಗೆ ಹೊರಟು ಹೋದನು ಚರಣ್. ಹಾಗೆ ಪ್ರತಿದಿನ ಮನೆಯವರಿಗೆ ಕಾಣಿಸುವ ಹಾಗೆ ವಾಣಿಗೋಸ್ಕರ ಏನೋ ಒಂದು ತೆಗೆದುಕೊಂಡು ಬರುತ್ತಿದ್ದನು ಆತನು. ವೈದೇಹಿಗೆ ಎಲ್ಲ ಗೊತ್ತಿದ್ದರೂ ಮಗನಲ್ಲಿ ನಿಜವಾದ ಬದಲಾವಣೆ ಬರುವ ಸಮಯದ ತನಕ ಕಾದು ನೋಡಬೇಕೆಂದು ಅಂದುಕೊಳ್ಳುತ್ತಿದ್ದಾಳೆ ವಾಣಿ. ಏನ್ ಮಾಸ್ಟರ್? ಅಬ್ಬಾ, ಮಾಸ್ಟರ್ ಎಂದು ಕರೆಯುವುದು ನಿಲ್ಲಿಸು, ಚರಣ್ ಎಂದು ಕರೆಯಬಹುದಲ್ವಾ? ಈಗ ಹೇಗೋ ನಾವು ಫ್ರೆಂಡ್ಸ್ ಆಗಿ ಹೋಗಿದ್ದೀವಿ ಅಲ್ವಾ? ಸರಿ ಹೇಳಿ ಚರಣ್ ಅವರೇ, ಏನು ವಿಷಯ? ನಿನ್ನ ಜೊತೆ ಮದುವೆ ಇಷ್ಟ ಆಗದಿದ್ದರೂ ನಿನ್ನ ಐಡಿಯಾ ಮಾತ್ರ ನನಗೆ ತುಂಬ ಇಷ್ಟವಾಯಿತು. ಐಡಿಯಾನಾ? ಯಾವ ಐಡಿಯಾ ಬಗ್ಗೆ ಮಾತನಾಡುತ್ತಿದ್ದೀರಾ? ಅದೇ, ಪ್ರತಿದಿನ ನಿನಗೋಸ್ಕರ ಏನೋ ಒಂದು ತೆಗೆದುಕೊಂಡು ಬಂದರೆ ನಾವು ಹ್ಯಾಪಿಯಾಗಿ ಇದ್ದೀವಿ ಎಂದು ಅಮ್ಮ ಸಹ ಹ್ಯಾಪಿಯಾಗಿ ಇರುತ್ತಾಳೆ ಎಂದು ಹೇಳಿದೆ ಅಲ್ವಾ? ಸ್ರವಂತಿ ದೂರವಾದಾಗಲಿಂದಲೂ ನನ್ನ ಬಾಧೆ ನೋಡಿ ಆಕೆ ಬಾಧೆ ಬಿದ್ದು ನಾನು ಏನಾಗುತ್ತೀನೋ ಏನೋ ಅನ್ನುವ ಟೆನ್ಷನ್ನಲ್ಲಿ ಅಮ್ಮನಿಗೆ IBP ಬಂದಿತು. ಈಗ ಆಕೆ ಹಾಗೆ ಸಂತೋಷವಾಗಿ ನಗುತ್ತಾ ಇರುವುದನ್ನು ನೋಡಿ ನನಗೆ ತುಂಬ ಪ್ರಶಾಂತವಾಗಿ ಅನಿಸುತ್ತಿದೆ. ನೀನು ಕೇಳಿದ ಹಾಗೆ ಏನೋ ಕಾಟಾಚಾರಕ್ಕೆ ನಿನ್ನ ಜೊತೆ ಫ್ರೆಂಡ್ಶಿಪ್ಗೆ ಒಪ್ಪಿಕೊಂಡೆ. ಆದರೆ ಪರವಾಗಿಲ್ಲ, ನಿನ್ನ ಜೊತೆ ನಿಜವಾಗಿಯೇ ಸ್ನೇಹ ಮಾಡಬಹುದು. ಸಂತೋಷ, ಈವಾಗಲಾದರೂ ಗುರುತಿಸಿದಿರಿ. ನಮ್ಮ ತಾಯಿ ನನಗೆ ಚಿಕ್ಕವನಿದ್ದಾಗ ಒಂದು ಮಾತು ಹೇಳುತ್ತಿದ್ದಳು, ನಮ್ಮ ಮೇಲೆ ಇರುವ ಗೌರವವನ್ನು ನಮಗೆ ಸಂಬಂಧಿಸಿದವರ ಮೇಲೆಲ್ಲ ಸಹ ತೋರಿಸುವವನೇ ನಿಜವಾದ ಸ್ನೇಹಿತ ಎಂದು. ಅದಕ್ಕೆ ನೀವು ನನಗೆ ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿ ಕಾಣಿಸುತ್ತಿದ್ದೀಯ. ಆದರೆ ನೀವು ನನಗೆ ಬೆಸ್ಟ್ ಫ್ರೆಂಡ್ ಆಗಿ ಕಾಣಿಸುತ್ತಿಲ್ಲ. ಅದೇನು ಅಂತಹ ಮಾತು ಅಂದುಬಿಟ್ಟೆ? ನಾನು ನಿಮ್ಮ ಮನೆಯ ವಾತಾವರಣವನ್ನು ಸೌಕರ್ಯವಂತವಾಗಿ ಬದಲಾಯಿಸುತ್ತಿದ್ದೇನೆ. ಆದರೆ ನೀವು ನನಗೋಸ್ಕರ ಏನು ಮಾಡುತ್ತಿದ್ದೀರಾ? ನಿಜಾನೇ? ಸರಿ, ಹಾಗಾದರೆ ಏನು ಮಾಡಬೇಕೋ ಹೇಳು. ಹೀಗೆ ಸುಮ್ಮನೆ ಮನೆಯಲ್ಲಿ ಕುಳಿತುಕೊಂಡರೆ ನನಗೆ ತುಂಬ ಬೋರಿಂಗ್ ಆಗಿ ಇದೆ. ಸ್ವಲ್ಪ ಆಗಾಗ ಹೊರಗಡೆ ಕರೆದುಕೊಂಡು ಹೋಗಬಹುದಲ್ವಾ? ಸರಿ, ನೀನು ನನಗೋಸ್ಕರ ಇಷ್ಟು ಮಾಡುತ್ತಿದ್ದೀಯ. ಆದ್ದರಿಂದ ನಿನಗೋಸ್ಕರ ಅಷ್ಟು ಮಾತ್ರ ಆದರೂ ಮಾಡಬಹುದು. ನಾಳೆ ಹೇಗೂ ನಿನಗೆ ರಜಾನೇ ಅಲ್ವಾ? ನಾವು ಸಿನಿಮಾಗೆ ಹೋಗೋಣ ಹಾಗಾದರೆ. ಏನು ಸಿನಿಮಾಗಾ? ಏನು, ನೀವು ಸಿನಿಮಾಗಳು ನೋಡುವುದಿಲ್ವಾ? ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರುವುದಿಲ್ಲ. ಅಂದರೆ ಕರೆದುಕೊಂಡು ಹೋಗುವುದಿಲ್ವಾ ಎಂದು ಕೋಪದಿಂದ ನೋಡಿದಳು ಗಂಡನನ್ನು. ಕರೆದುಕೊಂಡು ಹೋಗುತ್ತೇನೆ ತಾಯಿ, ನೀನು ಆ ಥರ ಮುಖ ಇಡಬೇಡ. ಹೇಗೋ ಸ್ವಲ್ಪ ದಿನಗಳ ನಂತರ ನೀನು ಮನೆಯಿಂದ ಹೊರಗಡೆ ಹೊರಟು ಹೋಗುತ್ತಿದ್ದೀಯ ಅಲ್ವಾ? ಇದ್ದಷ್ಟು ದಿನ ನಿನ್ನನ್ನು ಹ್ಯಾಪಿಯಾಗಿ ನೋಡಿಕೊಳ್ಳುವುದಕ್ಕೆ ಏನೋ ಒಂದು ಮಾಡಬೇಕು. ಹಾಗೆ ಆತನಿಗೆ ಸಮಯ ಸಿಕ್ಕಿದಾಗೆಲ್ಲ ಸಿನಿಮಾಗೋ, ಶಾಪಿಂಗೋ, ನೆಂಟರನ್ನು ಮೀಟ್ ಮಾಡುವುದಕ್ಕೋ ಹೋಗುತ್ತಿದ್ದರು. 2 ವರ್ಷದಿಂದ ಹೊರಗಡೆ ಪ್ರಪಂಚದ ಜೊತೆ ಸಂಬಂಧ ಇಲ್ಲದೆ ಒಂದೇ ಲೋಕದಲ್ಲಿ ಬದುಕುತ್ತಿದ್ದ ಚರಣ್ಗೆ ಆತನು ಕಳೆದುಕೊಂಡ ಸಂತೋಷಗಳೇನು ನಿಧಾನವಾಗಿ ನೆನಪು ಮಾಡಿದಳು ಆಕೆ.
ಮತ್ತೆ ಜನಗಳ ಮಧ್ಯೆ ಇದ್ದು ಮೊದಲಿನ ಹಾಗೆ ಹಾಯಾಗಿ ನಗುತ್ತಾ ಕಾಣಿಸುತ್ತಿದ್ದ ತನ್ನ ಮಗನನ್ನು ನೋಡಿ, ವೈದೇಹಿ, ನಿನ್ನಲ್ಲಿ ಒಂದು ಕಾಲದ ಚರಣ್ನನ್ನು ನೋಡುತ್ತಿದ್ದೇನೆ. ನನಗೆ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ಈ ಬದಲಾವಣೆಗೆ ಕಾರಣ ಖಚಿತವಾಗಿ ನನ್ನ ಸೊಸೆನೇ. ನಿನ್ನನ್ನು ಮೆಚ್ಚಿಕೊಳ್ಳಲೇಬೇಕು ವಾಣಿ ಎಂದು ಅಂದಳು. ಚರಣ್ ಏನೂ ಮಾತನಾಡದೆ ಮೌನವಾಗಿ ತನ್ನ ರೂಮಿನೊಳಗಡೆ ಹೊರಟು ಹೋದನು. ಏನಾಯಿತು ಚರಣ್ ಅವರೇ, ಅತ್ತೆ ಅವರು ಅಷ್ಟೊಂದು ಸಂತೋಷವಾಗಿ ಮಾತನಾಡುತ್ತಿದ್ದರೆ ಏನೂ ಮಾತನಾಡದೆ ಬಂದು ಬಿಟ್ಟಿರಿ? ಏನೂ ಇಲ್ಲ, ಸ್ವಲ್ಪ ದಿನಗಳಲ್ಲಿ ನೀನು ಹೊರಟು ಹೋಗುತ್ತಿದ್ದೀಯ ಎಂದು ತಿಳಿಯದೆ ಅಮ್ಮ ನಿನ್ನ ಮೇಲೆ ಮಮಕಾರ ಬೆಳೆಸಿಕೊಳ್ಳುತ್ತಿದ್ದಾಳೆ. ಗೊತ್ತಾದರೆ ಎಷ್ಟು ನೋವು ಪಡುತ್ತಾಳೋ ಎಂದು ಅನಿಸಿ ಹೀಗೆ ಬಂದುಬಿಟ್ಟೆ. ಅಂದರೆ ನೀವು ನಾನು ಹೊರಟು ಹೋಗಬೇಕೆಂದು ಕೋರಿಕೊಳ್ಳುತ್ತಿದ್ದೀರಾ? ನಿನ್ನ ಜೊತೆ ಎಷ್ಟು ಸ್ನೇಹ ಮಾಡಿದರೂ ನಿನಗೆ ಸ್ರವಂತಿ ಸ್ಥಾನವನ್ನು ಕೊಡಲು ಆಗುವುದಿಲ್ಲ ವಾಣಿ. ನಾನಿರುವ ತನಕ ನನ್ನ ಮನಸ್ಸಿನಲ್ಲಿ, ನನ್ನ ಜೀವನದಲ್ಲಿ ಆಕೆ ಬಿಟ್ಟರೆ ಇನ್ಯಾರೂ ಇರುವುದಿಲ್ಲ ಎಂದು ನಾನು ಆಕೆಗೆ ಕೊಟ್ಟ ಮಾತನ್ನು ನನ್ನ ಕೊನೆಯ ಕ್ಷಣದ ತನಕ ನಿಲ್ಲಿಸಿಕೊಳ್ಳುತ್ತೇನೆ. ಆಗಲೇ ಅಲ್ವಾ ಆಕೆ ಸಹ ಸಂತೋಷ ಪಡುತ್ತಾಳೆ. ಆ ದಿನ ರಾತ್ರಿ ಎಲ್ಲ ನಿದ್ದೆ ಮಾಡದೆ ವಾಣಿ ಚರಣ್ ಮಾತುಗಳ ಬಗ್ಗೆ ಆಲೋಚಿಸುತ್ತಿದ್ದಾಳೆ. ಅಂದರೆ ಶಾಶ್ವತವಾಗಿ ನನಗೆ ಆತನ ಜೀವನದಲ್ಲಿ ಸ್ಥಾನ ಕೊಡುವುದಿಲ್ಲ ಎಂದೇ ಅಲ್ವಾ ಆತನ ಮಾತುಗಳಿಗೆ ಅರ್ಥ? ಕನಿಷ್ಠ ಆತನ ತುಟಿಗಳಿಗೆ ನಗು ಆದರೂ ಮತ್ತೆ ಪರಿಚಯ ಮಾಡಿಸಿದೆ. ಸುತ್ತಲೂ ಇರುವವರ ಜೊತೆ ಇರುವ ಹಾಗೆ ಮಾಡಿದೆ. ಇದಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿ ಆತನಲ್ಲಿ ಬದಲಾವಣೆ ತೆಗೆದುಕೊಂಡು ಬರಲಿಲ್ಲವೆಂದು ಅರ್ಥವಾದ ಮೇಲೆ ಇನ್ನು ನಾನು ಇಲ್ಲಿ ಇದ್ದು ಏನು ಲಾಭ ಅಂದುಕೊಂಡು ಬೆಳಗಿನ ಜಾವನೇ ಯಾರಿಗೂ ಕಾಣಿಸದೆ ತವರು ಮನೆಗೆ ಹೊರಟು ಹೋದಳು. ನಿದ್ದೆ ಎದ್ದ ತಕ್ಷಣ ವಾಣಿ, ಸ್ವಲ್ಪ ಕಾಫಿ ತೆಗೆದುಕೊಂಡು ಬರ್ತೀಯಾ ಎಂದು ಹೆಂಡತಿಯನ್ನು ಕರೆಯುತ್ತಾನೆ ಚರಣ್. ವಾಣಿ ಏನೂ ಮಾತನಾಡದೆ ಇದ್ದಿದ್ದಕ್ಕೆ ಮನೆಯೆಲ್ಲ ಆಕೆಗೋಸ್ಕರ ಹುಡುಕುತ್ತಿದ್ದಾನೆ. ಅಮ್ಮ, ವಾಣಿ ಎಲ್ಲಿದ್ದಾಳೆ? ನನಗೂ ಗೊತ್ತಿಲ್ಲ, ನಾನು ಸಹ ನೋಡಲಿಲ್ಲ. ಇನ್ನೂ ನಿದ್ದೆ ಎದ್ದಿಲ್ಲವೇನೋ ಅಂದುಕೊಂಡೆ. ಮತ್ತೆ ತನ್ನ ರೂಮಿನೊಳಗಡೆ ಹೋಗಿ ಹುಡುಕಾಡಿ ಅನುಮಾನ ಬಂದು ಕಬೋರ್ಡನ್ನು ತೆಗೆದು ನೋಡಿದನು. ಆಕೆಯ ವಸ್ತುಗಳೆಲ್ಲ ಕಾಣಿಸಲಿಲ್ಲ. ಫೋನ್ ಮಾಡಿದರೆ ರಿಂಗ್ ಆಗುತ್ತಿಲ್ಲ. ಏನು ಹೇಳದೆ ಹೊರಟು ಹೋಗುವುದೇನು ವೈದೇಹಿ ಎಂದು ರಾಮಮೂರ್ತಿ ಗಾಬರಿ ಬೀಳುತ್ತಿದ್ದಾರೆ. ನಾನು ಯಾವತ್ತಿಗಾದರೂ ಹೊರಟು ಹೋಗುತ್ತೇನೆ ಎಂದು ನನ್ನ ಜೊತೆ ತುಂಬ ಸಾರಿ ಹೇಳಿದ್ದಾಳಮ್ಮ. ಆದರೆ ಹೀಗೆ ಹೇಳದೆ ಹೊರಟು ಹೋಗುತ್ತಾಳೆ ಎಂದು ನಾನು ಅಂದುಕೊಳ್ಳಲಿಲ್ಲ. ಹೊರಟು ಹೋಗುತ್ತೇನೆ ಎಂದು ಹೇಳುವುದೇನೋ? ಆಕೆಗೆ ನೀನು ಅಂದರೆ ಪ್ರಾಣ. ನಿನ್ನ ಮೇಲೆ ಇರುವ ಪ್ರೀತಿಯಿಂದಲೇ ಸ್ರವಂತಿ ತೀರಿಕೊಂಡ ನೋವಿನಿಂದ ನಿನ್ನನ್ನು ಹೊರಗಡೆ ಕರೆದುಕೊಂಡು ಬರಬೇಕೆಂದು, ನಿನ್ನ ಜೊತೆ ಸಂತೋಷವಾಗಿ ಬದುಕಬೇಕೆಂದು ಈ ಮದುವೆ ಮಾಡಿಕೊಂಡಳು ಆಕೆ. ಏನಮ್ಮ ನೀನು ಹೇಳುತ್ತಿರುವುದು ನನಗೆ ಅರ್ಥ ಆಗುತ್ತಿಲ್ಲ.
ವೈದೇಹಿ ಮಗನಿಗೆ ಎಲ್ಲ ವಿಷಯಗಳು ವಿವರವಾಗಿ ಹೇಳುತ್ತಾಳೆ. ನೀನು ಆಕೆಯ ಜೊತೆ ಅನ್ನಬಾರದ ಮಾತೇನೋ ಅಂದಿರುತ್ತೀಯ, ಅದಕ್ಕೆ ನೊಂದುಕೊಂಡು ಹೊರಟು ಹೋಗಿದ್ದಾಳೆ. ಆತನಿಗೆ ಹೇಗೆ ಸ್ಪಂದಿಸಬೇಕು ಅರ್ಥ ಆಗಲಿಲ್ಲ. ಮೌನವಾಗಿ ತನ್ನ ರೂಮಿನೊಳಗಡೆ ಹೋಗಿ ಹಿಂದಿನ ದಿನ ರಾತ್ರಿ ಆಕೆಯ ಜೊತೆ ಮಾತನಾಡಿದ ವಿಷಯಗಳನ್ನು ನೆನಪು ಮಾಡಿಕೊಂಡನು. ನನ್ನ ಮನಸ್ಸಿನಲ್ಲಿ ಇನ್ನೊಬ್ಬರಿಗೆ ಯಾವತ್ತಿಗೂ ಸ್ಥಾನ ಸಿಗುವುದಿಲ್ಲ ಎಂದು ಹೇಳಿದ್ದಕ್ಕೆ ಆಕೆ ಹೊರಟು ಹೋಗಿದ್ದಂತಿದ್ದಾಳೆ. ಅದು ನಿಜಾನೇ ಅಲ್ವಾ? ನನ್ನ ಜೊತೆ ಇರುವುದರಿಂದ ಆಕೆಗೆ ಎಂತಹುದೇ ಲಾಭ ಇಲ್ಲ. ನನ್ನ ಆಲೋಚನೆಗಳಿಂದ ಹೊರಗಡೆ ಬಂದು ಯಾವತ್ತಿಗಾದರೂ ಆಕೆ ಸಂತೋಷವಾಗಿ ಇರುತ್ತಾಳೆ ಎಂದು ಅಂದುಕೊಂಡನು. ತನ್ನ ಪಾಡಿಗೆ ತಾನು ಆಫೀಸಿಗೆ ಹೊರಟು ಹೋದನು. ಸಾಯಂಕಾಲ ಮನೆಗೆ ಬಂದ ನಂತರ ಎಷ್ಟು ಮಾಮೂಲಿಯಾಗಿ ಇರುವುದಕ್ಕೆ ಪ್ರಯತ್ನಿಸಿದರೂ ಏನೋ ಕಳೆದುಕೊಂಡಂತೆ ಅನಿಸುತ್ತದೆ ಆತನಿಗೆ. 2 ದಿನಗಳ ನಂತರ ಚರಣ್ ಹೆಸರಿನ ಮೇಲೆ ಒಂದು ಪಾರ್ಸಲ್ ಬರುತ್ತದೆ. ನನಗೆ ಪಾರ್ಸಲ್ ಯಾರು ಕಳುಹಿಸಿರುತ್ತಾರೆ ಅಂದುಕೊಳ್ಳುತ್ತಾ ತನ್ನ ಬೆಡ್ ಮೇಲೆ ಕುಳಿತುಕೊಂಡು ಅದನ್ನು ಓಪನ್ ಮಾಡಿದನು. ಅದರಲ್ಲಿ ಸ್ರವಂತಿ ಫೋಟೋ ಫ್ರೇಮ್ ಇರುತ್ತದೆ. ಅದರ ಜೊತೆ ಒಂದು ಲೆಟರ್ ಸಹ ಇರುತ್ತದೆ. ಚರಣ್ ಅವರೇ, ನಾನು ವಾಣಿ. ಅತ್ತೆ ಅವರೇ, ನೀವು ಸ್ರವಂತಿ ಜ್ಞಾಪಕಗಳಿಂದ ಹೊರಗಡೆ ಬರುವುದಕ್ಕೋಸ್ಕರ ಆಕೆ ಫೋಟೋಗಳನ್ನೆಲ್ಲ ತೆಗೆದು ಬಿಟ್ಟಿದ್ದೀರಿ ಎಂದು ನನಗೆ ಗೊತ್ತು. ನಿಮ್ಮ ರೂಮಿನಲ್ಲಿ ಈ ಫೋಟೋ ಇರಬೇಕೆಂದು ನೀವು ಅಂದುಕೊಳ್ಳುತ್ತಿದ್ದೀರಾ ಎಂದು ಸಹ ಗೊತ್ತು. ಅದಕ್ಕೆ ನನ್ನಿಂದ ನಿನಗೆ ಕೊನೆಯ ಕಾಣಿಕೆಯಾಗಿ ಇದನ್ನು ಕಳುಹಿಸುತ್ತಿದ್ದೇನೆ. ನೀವು ಯಾವತ್ತಿಗೂ ನನ್ನನ್ನು ನಿಮ್ಮ ಹೆಂಡತಿಯಾಗಿ ಒಪ್ಪಿಕೊಳ್ಳುವುದಕ್ಕೆ ಸಿದ್ಧವಾಗಿ ಇಲ್ಲವೆಂದು ನನಗೆ ಗೊತ್ತು. ಆದರೆ ಒಂದು ವಿಷಯ ಮಾತ್ರ ಹೇಳಬೇಕು ಅಂದುಕೊಳ್ಳುತ್ತಿದ್ದೇನೆ. ನಮ್ಮನ್ನು ಪ್ರೀತಿಸುವ ಯಾವುದೇ ಮನುಷ್ಯ ಆಗಲಿ ನಮ್ಮ ಜೀವನದಲ್ಲಿ ಒಂಟಿಯಾಗಿ ಇರಬೇಕೆಂದು ಕೋರಿಕೊಳ್ಳುವುದಿಲ್ಲ. ನೀವೇ ಆಲೋಚಿಸಿಕೊಳ್ಳಿ, ಒಂದು ವೇಳೆ ನಿಮ್ಮ ಸ್ಥಾನದಲ್ಲಿ ಸ್ರವಂತಿ ಇದ್ದಿದ್ದರೆ ನಿಮಗೋಸ್ಕರ ತನ್ನ ಜೀವನವೆಲ್ಲ ಒಂಟಿಯಾಗಿ ಇರಬೇಕೆಂದು ನೀವು ಕೋರಿಕೊಳ್ಳುತ್ತೀರಾ? ನೀವು ನನ್ನನ್ನು ಹೆಂಡತಿಯಾಗಿ ನೋಡದೇ ಇರಬಹುದು, ಆದರೆ ನಾನಂತೂ ಇರುವ ತನಕ ನೀವೇ ನನ್ನ ಗಂಡ. ನಾನು ಎಲ್ಲಿದ್ದರೂ ಸರಿ, ಇಷ್ಟು ದಿನ ನಮ್ಮ ಸ್ನೇಹದಲ್ಲಿ ನನಗೆ ನೀವು ಕೊಟ್ಟ ಜ್ಞಾಪಕಗಳನ್ನೆಲ್ಲ ನೆನಪು ಮಾಡಿಕೊಳ್ಳುತ್ತಾ ಬದುಕಿಬಿಡುತ್ತೇನೆ. ನೀವು ಬರುವುದಕ್ಕೋಸ್ಕರ ನಾನು ಎದುರು ನೋಡುವುದಿಲ್ಲ. ಆದರೆ ನಿಮ್ಮ ತುಟಿಗಳ ಮೇಲೆ ನಾನು ಮತ್ತೆ ತೆಗೆದುಕೊಂಡು ಬಂದ ಚಿರುನಗೆ ಮಾತ್ರ ಯಾವತ್ತಿಗೂ ದೂರ ಮಾಡಿಕೊಳ್ಳಬೇಡಿ. ಇಂತಿ ನಿನ್ನ ವಾಣಿ. ಆ ಲೆಟರ್ ಓದಿದ ನಂತರ ಚರಣ್ ಕಣ್ಣಿನಲ್ಲಿ ನೀರು ತಿರುಗಿತು. ಸ್ರವಂತಿ ಫೋಟೋವನ್ನು ಆತ ನಿದ್ದೆ ಎದ್ದ ತಕ್ಷಣ ಕಾಣಿಸುವ ಹಾಗೆ ಗೋಡೆಗೆ ಹಾಕಿ ಅಲ್ಲಿಂದ ಹೊರಗಡೆ ಹೊರಟು ಹೋದನು. ಸ್ವಲ್ಪ ದಿನಗಳು ಕಳೆದವು. ವಾಣಿ ಮಾತನಾಡುವುದು, ಆಕೆಯ ಮಾಡುವ ತುಂಟತನವು ಆತ ಮರೆಯಲಾಗಲಿಲ್ಲ. ಏನಿದು, ಎಷ್ಟು ಬೇಡ ಅಂದುಕೊಂಡರೂ ವಾಣಿ ಆಲೋಚನೆಗಳೇ ಬರುತ್ತಿದ್ದಾವೆ. ನಾನು ಆಕೆಯ ಜೊತೆ ಸ್ನೇಹ ಮಾತ್ರನೇ ಅಲ್ವಾ ಮಾಡಿದೆ, ಅಂದರೆ ನನಗೇ ಗೊತ್ತಿಲ್ಲದೆ ನಾನೇ ಆಕೆಗೆ ನನ್ನ ಮನಸ್ಸಿನಲ್ಲಿ ಸ್ಥಾನ ಕೊಟ್ಟುಬಿಟ್ಟೆನಾ ಎಂದು ಆಲೋಚಿಸಲು ಶುರು ಮಾಡಿದನು. ನಮ್ಮ ಮಧ್ಯೆ ಇರುವ ಬಂಧ ಶ್ರೇಷ್ಠವಾಗಿದೆ. ಆಕೆಗೆ ನನ್ನ ಮೇಲೆ ಇರುವ ಪ್ರೀತಿ ಸಹ ಶ್ರೇಷ್ಠವಾಗಿದೆ. ಆದರೆ ನಿಜವಾಗಿಯೂ ನಾನು ಆಕೆ ಮಾಯೆಯಲ್ಲಿ ಬಿದ್ದು ಹೋಗಿದ್ದೇನೆ. ವಾಣಿ ಇಲ್ಲದೆ ಇರುವುದು ನನ್ನಿಂದ ಆಗುವುದಿಲ್ಲ ಎಂದು ಅರ್ಥವಾಗಿ ಹೋಗಿದೆ.
ವಾಣಿ ಹೇಳಿದ್ದು ಸಹ ನಿಜಾನೇ ಅಲ್ವಾ? ಸ್ರವಂತಿ ಎಲ್ಲಿದ್ದರೂ ನನ್ನ ಸುಖನೇ ಅಲ್ವಾ ಕೋರಿಕೊಳ್ಳುತ್ತಾಳೆ. ಇನ್ನು ಲೇಟ್ ಮಾಡಬಾರದು ಅಂದುಕೊಂಡು ವೈದೇಹಿಗೆ ಹೇಳಿ ತಕ್ಷಣ ವಾಣಿ ಅವರ ತವರು ಮನೆಗೆ ಹೊರಟನು. ತನ್ನ ಮನಸ್ಸಿನಲ್ಲಿ ಇರುವ ಭಾವನೆಗಳನ್ನೆಲ್ಲ ಹೆಂಡತಿಗೆ ಹೇಳಿ ಮತ್ತೆ ತಮ್ಮ ಮನೆಗೆ ಕರೆದುಕೊಂಡು ಬಂದನು. ಚರಣ್ ತೆಗೆದುಕೊಂಡ ನಿರ್ಣಯಕ್ಕೆ ವಾಣಿಯ ಜೊತೆ ವೈದೇಹಿ ರಾಮಮೂರ್ತಿ ಅವರು ಸಹ ತುಂಬ ಸಂತೋಷಪಟ್ಟರು. ಹಾಗೆ ತನ್ನ ಪ್ರೀತಿಯಿಂದ ಗಂಡನ ಮನಸ್ಸು ಗಳಿಸಿದಳು ವಾಣಿ. ಆನಂತರ ಇಬ್ಬರು ಸಂತೋಷವಾಗಿ ಕೂಡಿ ಬಾಳಿದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.